ಸರ್, ಈಗ ಅಮೌಂಟ್ ಎಲ್ಲ ಹೇಳಿದರೆ ಎಷ್ಟೆಷ್ಟು ಕೊಡಬೇಕು ಅಂತ.
ಹ್ಞೂ.
ಈ ಸೂಸೈಡ್ ಅಟೆಂಪ್ಟ್ ಏನಾಗಿದೆ? ಇಲ್ಲಿ ಹಾಸ್ಪಿಟಲ್ ಸೇರಿಸಿದ್ರೆ ಇಲ್ಲಿ ಯಾವುದೇ ರೀತಿ ಪೊಲೀಸ್ ಬಂದಿರೋ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿಲ್ವಾ?
ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ. ಅವರೇನೋ ಪೊಲೀಸಿಗೆ ತಿಳಿಸ್ಬೇಕಂತ ಹೇಳಿದ್ದಾರೆ, ಇನ್ನೂ ಪೊಲೀಸ್ ಯಾರೂ ಬಂದಿಲ್ಲ. ಅವಳು ಈಗ ICUಲ್ಲೇ ಇದ್ದಾಳೆ, ಸೀರಿಯಸ್ ಕಂಡೀಷನಲ್ಲೇ ಇದ್ದಾಳೆ. ಇನ್ನು ಏನು ಅವರು ನಮಗೆ 40 hours 48 hours ಅಂತ ಹೇಳಿದರು. ಅದು ಏನು ಮಾಡ್ತಾರೋ ನಮಗಿನ್ನೂ ಗೊತ್ತಿಲ್ಲ. ತುಂಬ ಇದಾಗಿದ್ದಾಳೆ, ವೀಕ್ನೆಸ್ ಆಗಿದೆ, ತುಂಬ ನಡುಕ ಬರ್ತಾಯಿದೆ, ಮುಖ ಎಲ್ಲ ಕಪ್ಪಾಗಿದೆ, ತುಂಬ ಅವಳು ನೋಡೋದಕ್ಕೆ ಆಗೋದಿಲ್ಲ.
ಆಗಿದೆಯಾ?
ಹಾಂ, ನೋಡೋದಕ್ಕೆ ಆಗೋದಿಲ್ಲ, ಆ ಥರ ಪರಿಸ್ಥಿತಿಯಲ್ಲಿದ್ದಾಳೆ. ಇದೆಲ್ಲ ಹೋಗ್ತಾನೇ ಇದೆ, ಗ್ಲುಕೋಸು ಅದು ಇದು ಎಲ್ಲ ಹೋಗ್ತಾನೇ ಇದೆ. ನಾವು ತುಂಬ ತುಂಬ ನೊಂದಿದ್ದೀವಿ ಸರ್. ನಮ್ಮ ಪರಿಸ್ಥಿತಿ ಭಾರಿ ಕಷ್ಟದಲ್ಲಿದೆ. ಇರೋದು ಒಬ್ಬಳು ಮಗಳು ನಮಗೆ, ಅವಳು ಈ ಥರ ಮಾಡಿಕೊಂಡು ನಾವು ಬೀದಿ ಬೀಳೋ ಪರಿಸ್ಥಿತಿ ಬಂದಿದೆ. ನಮ್ಮನ್ನು ತುಂಬ ಇದರಲ್ಲಿ ನಮಗೊಂದು ಏನಾದರೂ ಒಂದು ಸಹಾಯ ಮಾಡಿ ನಮ್ಮ ದುಡ್ಡನ್ನು ನಮಗೆ ಕೊಡಿಸಿ ಸರ್. ನಾವು ಅಷ್ಟೊಂದು ದುಡ್ಡು ಕಳ್ಕೊಂಡು ಬಿಟ್ಟಿದ್ದೀವಿ. ಅದರಿಂದ ನಮ್ಗೆ ಒಂದು ರೂಪಾಯಿನೂ ದುಡಿಯೋದಕ್ಕಾಗಿಲ್ಲ. ಮೋಸ ಮಾಡಿ ನಮಗೆ ಕೊಟ್ಟಿದ್ದಾರೆ. ಅತ್ಯಂತ ಮೋಸಗಾರ ಅವರು. ಎಷ್ಟು ಜನರಿಗೆ ಮೋಸ ಮಾಡಿದ್ರು ಅಂದರೆ ಅಷ್ಟು ಜನರಿಗೆ ಮೋಸ ಮಾಡಿದ್ದಾರೆ ಅವರು. ಅವರಂತಕ್ಕೆ ನಮಗಂತ ನಮ್ಗೆ ಗೊತ್ತೇ ಇರಲಿಲ್ಲ. ನಮ್ಗೆ ಆಮೇಲೆ ಗೊತ್ತಾಯಿತು. ಗೊತ್ತಾಗುವಾಗ ನಾವು ಕೈ ಮೀರಿ ಹೋಗಿ ಆಯಿತು. ಸರಿ, ನಮ್ಮ ಊರ ಮನೆಯವರಲ್ಲ, ನಮ್ಮ ಜಾತಿ ಮನುಷ್ಯರು, ನಮ್ಗೆ ಅನ್ಯಾಯ ಮಾಡಲ್ಲ ಅನ್ನೋ ಒಂದು ದೃಷ್ಟಿಯಿಂದ ನಾನು ಫಸ್ಟ್ ಫಸ್ಟ್ ಸುಮ್ಮನೆ ಆದೆ. ಆಮೇಲೆ ನನ್ನ ಮಗಳಿಗೆ ಸ್ವಲ್ಪ ಡೌಟ್ ಬಂದದ್ದು ಹೌದು. ಅವಳು ಆಮೇಲೆ ಸ್ವಲ್ಪ ರ್ಯಾಶ್ ಆಗ್ತಾ ಹೋದ್ಲು. ಅವಳಿಗೆ ಅದು ಗೊತ್ತಾಯಿತು. ಅವಳಿಗೆ ಇನ್ನು ಇವ್ರು ಏನೋ ನಮ್ಮ ಮೋಸ ಮಾಡ್ತಾರೆ ಅನ್ನೋದು ಅವಳಿಗೆ ಸ್ಪಷ್ಟವಾಗಿ ಗೊತ್ತಾಯಿತು. ಅಗ್ರಿಮೆಂಟ್ ಕೊಡಿ ಅಂದರೆ ಕೊಟ್ಟಿಲ್ಲ. ನಂದು ಒಂದು 10 ಲಕ್ಷ, ಒಂದು 8 ಲಕ್ಷದ ಎರಡು ಚೆಕ್ ತಗೊಂಡದ್ದು ಒಂದು ದಿವಸದಿಂದ ಕೊಟ್ಟೇ ಇಲ್ಲ ವಾಪಸ್. ಕೇಳಿ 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 ಸಾಕಾಗೋಯ್ತು. ಅದು 3 ತಿಂಗಳಾಯಿತು ಕೊಟ್ಬಿಟ್ಟು, ಅದನ್ನು ಇನ್ನೂ ನಮ್ಗೆ ವಾಪಸ್ ಕೊಟ್ಟಿಲ್ಲ. ಕೇಳಿ ಕೇಳಿ ಸಾಕಾಯ್ತು. ಬೆಳಿಗ್ಗೆ ಕೊಡ್ತೀನಿ, ಸಾಯಂಕಾಲ ಕೊಡ್ತೀನಿ, ಅಲ್ಲಿ ಕೊಡ್ತೀನಿ, ಇಲ್ಲಿ ಕೊಡ್ತೀನಿ. ನಾವು ದುಡ್ಡು ಕೊಟ್ಟರು ನಮ್ಗೆ ವಾಪಸ್ ಕೊಟ್ಟಿಲ್ಲ.
ಸುಮ್ಮನೆ ಕಾಲಹರಣ ಮಾಡ್ತಾರೆ.
ಕಾಲಹರಣ ಮಾಡ್ತಾವ್ರೆ. ಈಗಲೂ ನಿಮ್ಮನ್ನು ಮಾತಾಡ್ತೀನಿ ಅಂದ್ಬಿಟ್ಟು ಒಂದು 10 ದಿವಸ ಆಯ್ತು ನಾವು ಹೋಟ್ಲು ಬಿಟ್ಟು. ಅಲ್ಲಿ ಸಿಗ್ತೀನಿ, ಇಲ್ಲಿ ಸಿಗ್ತೀನಿ, ಬೆಳಿಗ್ಗೆ ಸಿಗ್ತೀನಿ, ಮಧ್ಯಾಹ್ನ ಸಿಗ್ತೀನಿ ಅಂದ್ಬಿಟ್ಟು ಇನ್ನೂ ಸಿಕ್ಕಿಲ್ಲ. ಮೊನ್ನೆ ಮಂಗಳವಾರ ಶುಕ್ರವಾರ ಸಿಕ್ಕಿದ್ದಾರೆ, 9 ಲಕ್ಷ ಕೊಡ್ತೀನಿ. ಅದನ್ನು ಕೊಟ್ಟು ಇಲ್ಲ, ಏನೂ ಇಲ್ಲ. ಸುಮ್ಮನೆ ಬಾಯಲ್ಲಿ ಹೇಳ್ತಾರೆ ಹೊರತು ಯಾವುದೂ ಕೊಟ್ಟಿಲ್ಲ. ಇದರಿಂದ ಭಾರಿ ಅವಳು ಮನಸ್ಸಿಗೆ ತಗೊಂಡ್ಬಿಟ್ಟು ಅವಳು ಇದು ಮಾಡಿದ್ದು ಹೌದು, ಮಾಡ್ಕೊಂಡಿದ್ದಾಳೆ. ಸೂಸೈಡ್.
ಅಂದಾಜಾಗಿ ಹಾಗೆ ನೀವು ಅಮೌಂಟ್ ಎಷ್ಟು ಬರ್ಬೇಕಂತ ನೀವು ಇದು ಮಾಡ್ತಾ ಇದ್ದೀರಾ ಅವ್ರ ಹತ್ರ? ಅಂದಾಜು ಹೇಳಿ ಅಪ್ರಾಕ್ಸಿಮೇಟ್.
ಅಲ್ಲ, ಅಂದಾಜಾಗಿ ಅಂದರೆ ನಮ್ಮದು ಬಿಸ್ನೆಸ್ ಆಗಿದ್ದೆ 47 ಲಕ್ಷ ರೂಪಾಯಿ ಚಿಲ್ಲರೆ ಇದೆ. 10 ಲಕ್ಷ ರೂಪಾಯಿ ಚಿಲ್ಲರೆ, 10 ಲಕ್ಷ ರೂಪಾಯಿ ನಾವು ಅಡ್ವಾನ್ಸ್ ಕೊಟ್ಟಿದ್ದೀವಿ. ಇದಿಷ್ಟು ದುಡ್ಡು ನಮಗೆ ಬೇಕು. ನಾವು ಅದರಿಂದ ಲಾಭ ತಿಂದಿಲ್ಲ, ಪೂರ್ತಿ ಲಾಭ ಅವರೇ ತಿಂದಿದ್ದು. ನಮ್ಗೆ ಅದರಿಂದ ಏನೂ ಸಿಕ್ಕಿಲ್ಲ. ಆದ್ದರಿಂದ ನಮ್ಗೆ ಅದಷ್ಟು ಅಮೌಂಟ್ ಬೇಕು. ನಾವೇನೋ ಒಂದು ವರ್ಷನೋ 2 ವರ್ಷನೋ ನಡೆಸದಿದ್ದರೆ ಅವರಿಗೆಲ್ಲ ನಾವು ಈ ಬೇರೆ ಬೇರೆದೆಲ್ಲ ಕೊಡಬೇಕಾಗಿರೋದು ಹೌದು. ಈ 2 ತಿಂಗಳು 3 ತಿಂಗಳಲ್ಲಿ ನಾವು ಏನು ಮಾಡೋಕ್ಕಾಗುತ್ತೆ? ಹೋಗಿ ಸೆಟ್ ಆಗೋದಕ್ಕೆ ಒಂದು ತಿಂಗಳು ಬೇಕಾಗುತ್ತೆ. ಸೆಟ್ಟಾಗಿ ಇದು ಮಾತ್ರೊಳಗೆ ನೀವು ಖಾಲಿ ಮಾಡಿ ಖಾಲಿ ಮಾಡಿ ಅಂದರೆ ಎಲ್ಲಿ ಎಷ್ಟು ವ್ಯಾಪಾರ ಮಾಡುವ ಮೂಡೇ ಇರಲಿಲ್ಲ ನಮಗೆ. ಆದ್ರೂ ನಾವು ಸರಿ, ಇವತ್ತು ಸರಿ ಆಗುತ್ತೆ, ನಾಳೆ ಸರಿ ಆಗುತ್ತೆ, ಏನೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ವಾರದ ಮೊದಲು ಹೋಗಿ ನಾವಿಬ್ಬರು ಗಂಡ ಹೆಂಡತಿ ಹಾರೋಹಳ್ಳಿ ಅವರ ಆಫೀಸಿಗೆ ಹೋಗಿ ಮಾತಾಡಿ, ಹೀಗಿಲ್ಲ ಹಾಗಿಲ್ಲ ನಾವು ಮಾಡ್ತೀವಿ ಅಂದ್ಬಿಟ್ಟು ಎಲ್ಲ ಹೇಳಿಬಿಟ್ಟು ಬಂದರೆ ಒಂದು 2 ಲಕ್ಷ ರೂಪಾಯಿ ಕೊಡಿ ನಮ್ಗೆ, ಒಂದು ಸ್ವಲ್ಪ ರನ್ನಿಂಗಿಗೆ ನಮ್ಗೆ ಕೊಡಬೇಕಲ್ಲ ಅಷ್ಟು ದುಡ್ಡಲ್ಲಿ, ನಮ್ಗೆ ಒಂದು 2 ಲಕ್ಷ ಆದರೂ ಕೊಡಿ ಅಂದರೆ ಇಲ್ಲ ಅಂತ ಹಾಗೆ ವಾಪಸ್ ಕಳಿಸಿದ್ರು. ಮಾರನೇ ದಿವಸ ಬಂದುಬಿಟ್ಟು ನಮ್ಮನ್ನು ಖಾಲಿ ಮಾಡಿಸಿಬಿಟ್ಟಿದ್ರು.
ಖಾಲಿ ಮಾಡಿ ಅಂದ್ಬಿಟ್ಟು, ಒಳ್ಳೆ ಮಕ್ಕಳೇ ನಿಮ್ಗೆ ಆಗೋದಿಲ್ಲ ನಡ್ಸೋಕೆ, ನಿಮ್ಮನ್ನು ಒದ್ದು ಹೊರಗೆ ಹಾಕ್ತೀನಿ ಅಂದ್ಬಿಟ್ಟು ಹೊರಗೆ ಹಾಕಿದ್ದಾರೆ. ಆಯಿತು, ಆಮೇಲೆ ನಮ್ಮ ದುಡ್ಡಾದರೂ ಕೊಡಿ ಅಂದರೆ ಅದನ್ನೂ ಕೊಟ್ಟೇ ಇಲ್ಲ. 12 ಗಂಟೆ ರಾತ್ರಿ ಕೂತ್ಕೊಂಡು ಕಡೆ ಸೆಕ್ಯೂರಿಟಿ ಹತ್ರ ನಮ್ಮನ್ನು ಹೊರಗೆ ಹಾಕ್ಸಿದ್ರು.
ಬೇರೆ ಏನಾದ್ರು ರೌಡಿಸಮ್ ಅದು ಇದು ಮಾಡಿದ್ರ ಬೆದರಿಕೆಗಳು?
ಅಲ್ಲ, ರೋಡ್ ಇದ್ದಮ್ ಗಿಡಿದಮ್ ಅಂತದೇನು ಹೇಳಿಲ್ಲ, ಅದಲ್ಲ ಆ ಥರ ಏನು ಹೇಳಿಲ್ಲ.
ಸರ್, ಈಗ ಇಷ್ಟೆಲ್ಲ ಹೇಳಿದ್ರಾ?
ಹೌದು.
ಅದು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರು ಅಂತ ಹೇಳಿದ್ರೆ ಯಾವ ರೀತಿ ನಿಂದನೆ ಮಾಡಿದ್ರು, ಏನಂತ ಹೇಳಿದ್ರು, ಯಾಕೆ ಇಷ್ಟೊಂದು ಬೇಸರ ತಗೊಂಡ್ಬಿಟ್ರು ಅವರು?
ಏ ನನ್ನ ಮಗನೇ, ನಿನಗೆ ನಡ್ಸೋಕ್ಕಾಗದಿದ್ರೆ ಖಾಲಿ ಮಾಡಯ್ಯ, ನಿನ್ನ ಯೋಗ್ಯತೆಗೆ ನೀನು ಹೋದಲ್ಲಿ ಬಂದಲ್ಲೆಲ್ಲ ಹೀಗೆ ಮಾಡೋದು, ನಿನ್ನ ನನ್ನ ಯೋಗ್ಯತೆಗೆ ಫಸ್ಟ್ ಖಾಲಿ ಮಾಡೋ, ನಡ್ಸೋಕಾಯ್ದು ನಿನ್ನ ಎದ್ದು ಎಳೆದು ಹೊರಗೆ ಹಾಕ್ತೀನಿ ಇವಾಗ. ಇದು ಸೆಕ್ಯೂರಿಟಿಗೆ ಹೇಳಿಬಿಟ್ಟು ನಿನ್ನ ಇಲ್ಲಿ ಒಳಗಡೆ ಬಬ್ಬಿಡೋದಿಲ್ಲ, ನೀನು ಹೊರಗೆ ಹೋಗೋ ಸುಳ್ಳಾರ ಮಗನೇ, ನಿನಗೆ ಖಾಲಿ ಮಾಡೋಕ್ಕಾಗೋದಿಲ್ವೇನೋ, ಈಗಲೇ ಒದ್ದು ಹೊರಗೆ ಹಾಕ್ತೀನಿ ಅಂತ ಹೇಳಿ ಬೈದ ಅಂತ. ಮತ್ತೆ ಇನ್ನೂ ಏನೇನೋ ಕೆಟ್ಟ ಶಬ್ದಗಳ ಉಪಯೋಗಿಸ್ದ, ಅದನ್ನೆಲ್ಲ ಹೇಳು.
ಹೇಳಿ ಮೇಡಮ್ ಅವ್ರಿಗೆ ಏನಂತ ಹೇಳಿದ್ರು ಅವರು ಮೇಡಮ್?
ಹಾಂ, ಮೇಡಮ್ ಅವರಿಗೆ ನಿಮ್ಮ ದುಡ್ಡು ಕೊಡೋಕ್ಕಾಗದಿದ್ದರೆ ನನಗೆ ಇನ್ನೂ ಇಷ್ಟು ಕೊಡಬೇಕಾಗತ್ತೆ, 2.5 5 ಲಕ್ಷ ರೂಪಾಯಿ ಚಿಲ್ಲರೆ ಕೊಡೋದಾಗತ್ತೆ, ನೀವು ಅದನ್ನು ಕೊಡೋಕ್ಕಾಗದಿದ್ದರೆ ನಿನ್ನ ಮಗಳನ್ನು ಆದರೂ ಇದಕ್ಕಿಟ್ಟಾದರೂ ಅಡ್ಡ ಅಡ್ಡ ಇಟ್ಬಿಟ್ಟಾದರೂ ತಗೊಂಡು ಬಂದು ಕೊಡಯ್ಯ ನಿನ್ನ ಯೋಗ್ಯತೆಗೆ ಅಂತ ಹೇಳಿದ್ರು. ಅದು ಕೇಳಿದಾಗ ಅವಳಿಗೆ ತುಂಬ ಇದು ಬಂದು, ಅವಳಿಗೆ ಕೋಪ ಬಂದು ಅವಳು ಈ ಥರ ರಿಯಾಕ್ಷನ್ ಮಾಡಿದ್ದು ಹೌದು, ಚಪ್ಪಲಿ ತಗೊಂಡು ಹೊಡೆಯೋಕೆ ಹೋಗಿದ್ದು ಹೌದು, ಅದು ಆ ಥರ ಆಗಿದೆ.
ಕಾಂಟ್ರಾಕ್ಟರ್ಗೆ ಅಮೌಂಟ್ ಹೋಗಿದೆ, ಇಷ್ಟು ಅಮೌಂಟ್ ಎಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ತೀರಾ? ಎಷ್ಟು ಲಕ್ಷ ಕೊಟ್ಟಿದ್ರೆ, ಯಾವ ರೀತಿ ಕೊಟ್ಟಿದ್ದಾರೆ ಸರ್ ಅದು?
ನಾನು ಅದು 9 ಲಕ್ಷ ಚಿಲ್ಲರೆ ಅವ್ರು ನನ್ನ ಮಗಳ ಅಕೌಂಟಿಂದ ಟ್ರಾನ್ಸ್ಫರ್ ಆಗಿದೆ. ಇನ್ನೂ ಸಮ್ ಅಮೌಂಟು 10 ಲಕ್ಷದಲ್ಲಿ ಸ್ವಲ್ಪ ಇನ್ನು 60ರಿಂದ 70 ಸಾವಿರ ರೂಪಾಯಿ ಚಿಲ್ಲರೆ ಕ್ಯಾಶಲ್ಲಿ ಕೊಟ್ಟಿದ್ದೀನಿ. ಆಮೇಲೆ ಇನ್ನು ಉಳಿದಿದ್ದು ಪ್ರತಿ ತಿಂಗಳ ಮೇಲ್ಗಡೆ ಬಿಲ್ ಆಗಿದ್ದು 11,70,000. ಒಂದು ಜುಲೈ 14ನೇ ತಾರೀಕಿಂದ 11,70,000 ಚಿಲ್ಲರೆ ಬಿಲ್ ಆಗಿದೆ. ಆಗಸ್ಟಲ್ಲಿ 11.5 ಲಕ್ಷ ಚಿಲ್ಲರೆ ಆಗಿದೆ. ಸೆಪ್ಟೆಂಬರಲ್ಲಿ 10,80,000 ಚಿಲ್ಲರೆ ಆಗಿದೆ. ಅಕ್ಟೋಬರಲ್ಲಿ 7,60,000 ಚಿಲ್ಲರೆ ಆಗಿದೆ. ನವಂಬರಲ್ಲಿ ನಮಗೆ ಅದನ್ನು ಇದು ಮಾಡೋದಕ್ಕೆ ನಮಗೆ ಪೂರ್ತಿ ರಿಸಲ್ಟ್ ಕೊಟ್ಟಿಲ್ಲ. ನವಂಬರ್ ತಿಂಗಳಲ್ಲಿ ನಮ್ಮ ಕಡೆಯಿಂದ 5 ಲಕ್ಷ ರೂಪಾಯಿ ಚಿಲ್ಲರೆ ಮೇಲ್ಗಡೆ ಮಾಲ್ ಹೋಗಿದೆ. ಬೆಂಗಳೂರು ರೇಸ್ ಇರೋದ್ರಿಂದ, ಆಮೇಲೆ ಪಾರ್ಟಿ ಇರೋದ್ರಿಂದ ನಮ್ಮದು ತುಂಬ ದುಡ್ಡು ಹೋಗಿದೆ. ಒಂದು 5 ಲಕ್ಷ ರೂಪಾಯಿ ಹತ್ರ ನಮ್ಮದು ಮಾಲ್ ಹೋಗಿದೆ. ಅದಕ್ಕೆ ಅದರದ್ದು ನಮಗೆ ಡೀಟೇಲ್ಸ್ ಏನೂ ಕೊಟ್ಟಿಲ್ಲ. ಅಲ್ಲಿ ಎಷ್ಟು ವ್ಯಾಪಾರ ಆಗಿದೆ ಏನಂತ ನಮ್ಗೆ ಕೊಟ್ಟಿಲ್ಲ. ಆ 10 12 ದಿವಸದ್ದು ಅದನ್ನು ನಮಗೆ ಅದು ಸೇರಿ ನಮಗೆ ಹೆಚ್ಚು ಕಡಿಮೆ 47ರಿಂದ 47 ಲಕ್ಷನೋ 50 ಲಕ್ಷ ಹತ್ರ ಆಗುತ್ತೆ. ಆಮೇಲೆ 10 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದೇವೆ. ಇದಿಷ್ಟು ದುಡ್ಡು ನಮಗೆ ಬರಬೇಕು. ಆದರೆ ಅವ್ರು 1 ರೂಪಾಯಿನೂ ನಮ್ಗೆ ಅದರಲ್ಲಿ ರಿಟರ್ನ್ ಮಾಡಿಲ್ಲ. ನಾವು ತುಂಬ ಸೋತಿದ್ದೀವಿ. ನಮ್ಮನ್ನು ತುಂಬ ಕೆಟ್ಟದಾಗಿ ಮಾತಾಡಿ, ಅವಾಚ್ಯ ಶಬ್ದಗಳಂದರೆ ಅದನ್ನೆಲ್ಲ ಹೇಳೋದಕ್ಕಾಗೋದಿಲ್ಲ, ಅಷ್ಟು ಕೆಟ್ಟ ಶಬ್ದಗಳನ್ನೆಲ್ಲ ಉಪಯೋಗಿಸಿದ್ದಾರೆ.